N D A ನಾನೂರು ಸೀಟು ಗೆಲ್ಲಲ್ಲ, Modi ಪ್ರಧಾನಿ ಆಗೋದಿಲ್ಲ. Rahul, Kharge, Kejriwal ಮಾತಿಗೆ BJP ಕೆಂಡಾಮಂಡಲ. ನಮ್ಮದೇ ಸರ್ಕಾರ ಅಂತಿದೆ ಕಮಲ ಪಕ್ಷ. ಉತ್ತರ ಪ್ರದೇಶದಲ್ಲಿ ಇಡೀ ದಿನ ಪ್ರಧಾನಿ ಪ್ರಚಾರ. ಕರ್ನಾಟಕದಲ್ಲಿ ಒಬಿಸಿ ಸವಲತ್ತು ಮುಸ್ಲಿಮರಿಗೆ ಕೊಟ್ರು ಅಂತ Modi ಅಬ್ಬರ, ಬರೀ ಸುಳ್ಳು ಹೇಳ್ತಿದ್ದಾರೆ ಅಂತಿದ್ದಾರೆ ಪ್ರಿಯಾಂಕಾ ವಾದ್ರಾ. ಕರುನಾಡಲ್ಲಿ ಜೋರಾಯಿತು ಕೊಲೆ ರಾಜಕೀಯ. ಬಿಜೆಪಿ ಹೇಳ್ತಾ ಇದೆ ಕಾನೂನು ಸುವ್ಯವಸ್ಥೆಯದ್ದೇ ಭಯ, ಎಲ್ಲ ಸರಿ ಇದೆ ಅಂತ ಗುಡುಗಿದ ಕೈಪಾಳೆಯ. ಪರಿಷತ್ಗೆ ನಾಮಪತ್ರ ಸಲ್ಲಿಕೆ ಮುಗಿಯಿತು. ಬಿಜೆಪಿಯಿಂದ ರಘುಪತಿ ಭಟ್, ಕಾಂಗ್ರೆಸ್ನಲ್ಲಿ ದಿನೇಶ್ ಬಂಡಾಯದ ಕಗ್ಗಂಟು, ಜೆಡಿಎಸ್ಗೆ ಶ್ರೀಕಂಠೇಗೌಡರದ್ದೇ ತಲೆನೋವು. ಕಿಡ್ನಾಪ್ ಕೇಸ್ ಆಯಿತು, ಈಗ ಲೈಂಗಿಕ ದೌರ್ಜನ್ಯ ಪ್ರಕರಣ. ನಾಳೆವರೆಗೆ ಮಧ್ಯಂತರ ಜಾಮೀನಿನಲ್ಲಿ ಎಚ್ ಡಿ ರೇವಣ್ಣ. ನಾಳೆ ಕೋರ್ಟ್ಗೆ ಬರಲಿದೆ ದೇವರಾಜೇಗೌಡ ಪ್ರಕರಣ.